ನಗು ನಗುತ್ತ ಕಳೆದ ಸಂತ ನೀವೀಗ ನಿಶ್ಚಿಂತ. ಎಂಬತ್ತೆರಡು ವಸಂತ ನಗು ನಗುತ್ತ ಕಳೆದ ಸಂತ ನೀವೀಗ ನಿಶ್ಚಿಂತ. ಆದರೆ ಆದರೆ ನಿಮ್ಮ ನೆನಪು ಕಾಡುತ್ತದೆ ನಮ್ಮನ್ನ ಗುರುದೇವ ಜೀವನ ಪರ್ಯಂತ, ಜೀವನ ಪರ್ಯಂತ. ಈ ಲೋಕದ ನಾಥ, ಈ ಲೋಕದ ನಾಥ ಧರೆಗಿಳಿದ ದೇವದೂತ, ಅಲ್ಲಲ್ಲ ಅವಧೂತ. ಗುರುದೇವ, ಜನ ಇನ್ನೂ ಕೇಳ ಬಯಸುತ್ತಿದ್ದಾರೆ ನಿಮ್ಮ ಮಾತ, ನಿಮ್ಮ ಮಾತ. ನೀವಿಲ್ಲದೆ ನಾವಾಗಿದ್ದೇವೆ ಅನಾಥ, ಅನಾಥ. ಕೆಟ್ಟದ್ದನ್ನ ನೋಡಲಿಲ್ಲ ಕಣ್ಣಿಕ್ಕಿ, ಕೆಟ್ಟದ್ದನ್ನ ಮುಟ್ಟಲಿಲ್ಲ ಕಣ್ಣಿಕ್ಕಿ, ಎಂದೂ ಏರಲಿಲ್ಲ ಅಡ್ಡಪಲ್ಲಕ್ಕಿ, ಎಂದೂ ಏರಲಿಲ್ಲ ಅಡ್ಡಪಲ್ಲಕ್ಕಿ. ನಗು ನಗುತ್ತಲೇ ಹಾರಿ ಹೋಯ್ತಲ್ಲ ಜ್ಞಾನ ಹಕ್ಕಿ, ಜ್ಞಾನ ಹಕ್ಕಿ. ಪೂಜ್ಯ ಗುರುದೇವ ನಡೆದಾಡುವ ಸಂತ ಸಿದ್ದೇಶ್ವರ ಮಹಾ ಅಪ್ಪಾಜಿಯವರ ಪಾದ ಶರಣಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಪೂಜ್ಯರಿಗೂ ನಮನಗಳನ್ನು ಸಲ್ಲಿಸುತ್ತಾ, ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸುತ್ತಾ, ಹಾಗೆ ನನ್ನ ಪೂಜ್ಯ ಗುರುಗಳು, ಗುರು ಪೂರ್ಣಿಮೆಯ ದಿವಸ ಬಹುಶಃ ಇದು ಭಾಳ ಸದಾವಕಾಶ ನನಗೆ, ಹೌದಾ? ಬಹುಶಃ ನನ್ನ ವರ್ಗ ಕೋಣೆಯ ಗುರುಗಳೆಲ್ಲ, ನಾನು ಪದೇ ಪದೇ ಹೇಳ್ತೇನೆ, ನನ್ನ ಬದುಕಿಗೆ ದಿಕ್ಕು ತೋರಿದ ಗುರುಗಳು, ನನ್ನಲ್ಲಿ ಶಿಸ್ತು ಸಂಯಮವನ್ನು ಮೂಡಿಸಿದ ಗುರುಗಳು, ಬದುಕಿನ ಪಾಠ ಮೂಡಿಸಿದ ಗುರುಗಳು ಶ್ರೀಯುತ ಎಸ್ ಕೆ ಕುಲಕರ್ಣಿ ನಿವೃತ್ತ ಪ್ರಾಚಾರ್ಯರಲ್ಲಿ ನಾನು ಹಣೆ ಮಾಡಿದ್ದು ನಮಸ್ಕರಿಸುತ್ತೇನೆ. ಹಾಗೆಯೇ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ನಾನು ಬಿಜಾಪುರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಸರ್ ಒಂದು ವಾರ ಮೊದಲೇ ನನಗೆ ಆಹ್ವಾನ ನೀಡಿದ್ದರಿಂದ ಬಹುಶಃ ನಾನೆಲ್ಲವನ್ನ ತಿರಸ್ಕರಿಸಿ ಈ ಕಾರ್ಯಕ್ರಮದಲ್ಲೇ ಭಾಗವಹಿಸಬೇಕು ಅನ್ನುವಂಥ ಹಂಬಲ ಇಟ್ಟುಕೊಂಡು ನಿನ್ನೆ ರಾತ್ರಿನೇ ಒಂಬತ್ತು ಗಂಟೆಗೆ ಬಿಜಾಪುರದಿಂದ ಮರಳಿ ಇಲ್ಲಿ ಬಂದಿದ್ದಾಗಿದೆ. ಆತ್ಮೀಯರೇ, ಬದುಕಿನಲ್ಲಿ ನಮಗೆ ಏನೆಲ್ಲ ಇರುತ್ತೆ, ಬದುಕಿರುತ್ತೆ, ಬದುಕುವುದಕ್ಕೆ ಬೇಕಾದಷ್ಟು ಪದಾರ್ಥಗಳು, ಉಪಸ್ಥಿತಿಗಳು ಎಲ್ಲ ಇರುತ್ತೆ. ಆದರೆ ಬದುಕುವುದಕ್ಕೆ ನಮಗೆ ಅಸಾಧ್ಯ ಆಗುವಂಥ ಪರಿಸ್ಥಿತಿ ಒಮ್ಮೊಮ್ಮೆ ನಿರ್ಮಾಣ ಆಗುತ್ತೆ. ಅದಕ್ಕೆಲ್ಲ ಕಾರಣ ಮಾರ್ಗದರ್ಶನದ ಕೊರತೆ, ಬದುಕಿನ ಬದುಕನ್ನು ಅರ್ಥೈಸುವಿಕೆಯಲ್ಲಿ ನಾವು ತೋರಿದ ನಿರ್ಲಕ್ಷ್ಯ ಅಂತ.
ಬದುಕು ಕೆಲವರ ಪ್ರಕಾರ ಬಹಳ ಸುಂದರ, ಕೆಲವರ ಪ್ರಕಾರ ಬದುಕಿನಲ್ಲಿ ಏನಿದೆ ಅನ್ನುವ ತಾತ್ಸಾರ, ಎರಡೂ ಭಾವಗಳಿವೆ. ಬದುಕು ಬೇಡ ಅಂದವರು ಉಂಟು, ಬದುಕಬೇಕು ಅಂದವರು ಉಂಟು ಅಂತ. ಇದಕ್ಕೆಲ್ಲ ಕಾರಣೀಭೂತವಾದದ್ದು ನಮ್ಮ ಮಾನಸಿಕ ಪರಿಸ್ಥಿತಿ, ನಾವು ಬದುಕನ್ನು ಅರ್ಥೈಸಿಕೊಂಡ ರೀತಿ ಅಂತ. ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಬದುಕಿಗೆ ದಾರಿ ತೋರಿಸಿದಂತಹ, ನಮ್ಮ ಬದುಕಿನ ಬೆನ್ನೆಲುಬಾಗಿ ನಿಂತಹ, ನಮ್ಮ ಬದುಕಿಗೆ ದಿಕ್ಸೂಚಿಯಾದಂತಹ ಗುರುಪೂರ್ಣಿಮೆಯ ದಿನ. ಬಹುಶಃ ಬೌದ್ಧ ಧರ್ಮದ ಪ್ರಕಾರ ಮತ್ತು ಹಿಂದೂ ಧರ್ಮದ ಪ್ರಕಾರ ಇವತ್ತಿನ ದಿನ ಬಹಳ ಒಳ್ಳೆಯ ದಿನ, ಪುಣ್ಯದ ದಿನ, ಸುದಿನ
ಅಂತ ಹೇಳ್ಬೋದು. ನಮ್ಗೆ ಅನಿಸಿದ ಮಟ್ಟಿಗೆ ಬೌದ್ಧರಿಗೆ ಯಾಕಿದು ಮಹತ್ವದ ದಿನ ಗುರು ಪೂರ್ಣಿಮೆಯ ದಿನ ಅಂತ ಕೇಳಿದ್ರೆ, ಬುದ್ಧ, ಗೌತಮ ಬುದ್ಧ ಬೇಂದ್ರೆ ಹೇಳ್ತಾರೆ, ಜಗತ್ತನ್ನ ಎಚ್ಚರಿಸಲಿಕ್ಕೆ ಹೊರಟಂತ ಮಹಾನುಭಾವ ಮಾತಾಡ್ತಾರೆ. ಬುದ್ಧ ಬುದ್ಧ ಜಗವೆಲ್ಲ ಮಲಗಿರುವಾಗ ಇವನೊಬ್ಬ ಎದ್ದ. ಜಗತ್ತೆಲ್ಲ ಅಜ್ಞಾನದಲ್ಲಿ ನಿದ್ರಿಸುತ್ತಿರುವಾಗ ಜಗತ್ತನ್ನ ಎಚ್ಚರಿಸಬೇಕಂತ ಹೇಳಿ ಪ್ರಯತ್ನ ಪಟ್ಟ ಜಾಗತಿಕ ಮೊದಲ ವ್ಯಕ್ತಿ ಅಂದ್ರೆ ಬುದ್ಧ. ಅದಕ್ಕೆ ಹೇಳ್ತಾರೆ, Buddha is not a simple man, he is the light of Asia. Asia ಖಂಡದ ಬೆಳಕು ಅಂತ ಅವನನ್ನು ನಾವು ಪೂಜಿಸ್ತೇವೆ. ಅಂತಹ ಬುದ್ಧನ ಸವಿ ನೆನಪನ್ನ ನೆನಪಿಸಿಕೊಳ್ಳುವಂಥ ದಿನ ಇವತ್ತು ಗುರುಪೂರ್ಣಿಮಾ ದಿನ. ಬುದ್ಧ ಸುಮಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾನೆ. ಆದ ಬಳಿಕ ಜ್ಞಾನೋದಯ ಆಗುತ್ತೆ. ತನ್ನ ಪ್ರಥಮ ಬೋಧನೆಯನ್ನ ಇವತ್ತಿನ ದಿವಸ ಸಾರಾನಾಥ್ನಲ್ಲಿ ಪ್ರಾರಂಭ ಮಾಡ್ತಾನೆ. ಬುದ್ಧ ಜಗತ್ತಿಗೆ ಪಾಠ ಬೋಧನೆ ಮಾಡಿದ ದಿನ, ಬದುಕಿನ ಸತ್ಯ ಸಂಗತಿಯನ್ನ ಪರಿಚಯಿಸಿದ ದಿನ, ಅದಕ್ಕೆ ಇವತ್ತು ಆ ಗುರುಪೂರ್ಣಿಮೆಯ ದಿನ. ಅದಕ್ಕೆ ಬುದ್ಧರು ಬಹಳ ಅದ್ಭುತವಾಗಿ ಅದ್ಧೂರಿಯಿಂದ ಈ ಗುರುಪೂರ್ಣಿಮೆಯನ್ನ ಆಚರಿಸ್ತಾರೆ. ಇನ್ನು ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಬಂದ್ರೆ ಬಹುಶಃ ನಮಗೂ ಬಹಳ ಮಹತ್ವದ ದಿನ ಇವತ್ತು. ಗುರುವಿನಲ್ಲಿರುವಂತಹ ಶಕ್ತಿ ಬಹುಶಃ ನಮಗೆಲ್ಲ ಗೊತ್ತಿದೆ. ಗುರು ಅಂದ್ರೆ ಏನು? ಸಂಸ್ಕೃತ ಹೇಳ್ತಾರೆ, ಗುರು ಅಂದ್ರೆ ಅಜ್ಞಾನ, ಅಂಧಕಾರ, ಹೌದಾ? ರು ಅಂದ್ರೆ ಹೋಗಲಾಡಿಸುವವನು, ಅದನ್ನ ಬದಿಗೊತ್ತುವವನು, ಸರಿಸುವವನು ಅಂತ. ಅದಕ್ಕೆ ಗುರು ಅಂದ್ರೆ ಯಾರು ನಮ್ಮಲ್ಲಿರುವುದನ್ನ, ಅಂದ್ರೆ ಕೆಟ್ಟದ್ದನ್ನ ಹೋಗಲಾಡಿಸ್ತಾರೋ, ಸದ್ಬೆಳಗವನ್ನ ತೋರಿಸ್ತಾರೋ ಅವರೇ ಗುರು ಅಂತ. ಆ ಮಾಡಿ ನನಗನ್ನಿಸುವ ಮಟ್ಟಿಗೆ ನಮಗೆ ಶೈಕ್ಷಣಿಕ ಗುರುಗಳು ಉಂಟು, ಅಧಿಕೃತವಾಗಿ ಧಾರ್ಮಿಕ ಗುರುಗಳು ಉಂಟು, ಸಾಮಾಜಿಕವಾಗಿ ಗುರುಗಳುಂಟು, ಕೌಟುಂಬಿಕ ಗುರುಗಳು. ಇಂತಹ ಗುರು ಪರಂಪರೆಯನ್ನ ಹೊಂದಿದಂಥ ನಮ್ಮ ದೇಶ. ಇದರಲ್ಲಿ ಹಿಂದೂ ಸಂಪ್ರದಾಯ ಪ್ರಕಾರ ಗುರುವಿನ ಶಕ್ತಿ ಇವತ್ತೇನು ಗುರು ಪೂರ್ಣಿಮೆ ಆಷಾಢ ಮಾಸದ ಶುಕ್ಲ ಪಕ್ಷದ ಕೊನೆಯ ದಿನ ಇವತ್ತು ಗುರುವಿನ ಶಕ್ತಿ ಸಾವಿರ ಪಟ್ಟು ಹೆಚ್ಚಾಗುತ್ತೆ. ಇವತ್ತು ಎಲ್ಲಿಲ್ಲದ ಶಕ್ತಿ ಆ ಗುರುವಿನಲ್ಲಿ ಇವತ್ತು ಬರುತ್ತೆ ಅಂತ ಒಂದು ನಂಬಿಕೆ.
ಹಾಗಾಗಿ ಇವತ್ತು ನಮಗೆ ಬದುಕ ಕಲಿಸಿಕೊಟ್ಟ ಗುರುವಿಗೆ ನಾವು ನಮನಗಳನ್ನು ಸಲ್ಲಿಸಿದ್ರೆ ನಮ್ಮ ಬದುಕು ಮುಕ್ತಿ ಪಥತ್ತ ಸಾಗುತ್ತೆ, ಬದುಕು ಸಾರ್ಥಕಗೊಳ್ಳುತ್ತೆ ಅನ್ನುವ ಘನ ಉದ್ದೇಶದಿಂದ ಇವತ್ತು ನಾವು ಗುರು ಪೌರ್ಣಿಮೆಯನ್ನ ಆಚರಿಸ್ತಾ ಇದ್ದೇವೆ. ನಮಗೆಲ್ಲ ಆದರ್ಶಪ್ರಾಯರು ವೇದವ್ಯಾಸರು. ವೇದವ್ಯಾಸರು ಅವರು ಹುಟ್ಟಿದ ದಿನಾನೂ ಇವತ್ತೇ ಗುರು ಪೌರ್ಣಿಮಾ ದಿವಸ. ಅದಕ್ಕೆ ಇದನ್ನು ವ್ಯಾಸ ಪೂರ್ಣಿಮಾ ಅಂತಲೂ ಕರಿತೇವೆ, ಗುರು ಪೂರ್ಣಿಮಾ, ವ್ಯಾಸ ಪೂರ್ಣಿಮಾ ಅಂತ. ಈ ಸಂದರ್ಭದಲ್ಲಿ ಇವತ್ತು ಸಾಮಾನ್ಯವಾಗಿ ಗುರುವಿನ ಮಹತಿಯನ್ನ ನಾವು ಕೊಂಡಾಡಬೇಕು. ಆವಾಗ ಆ ಗುರುವಿಗೆ ನಾವು ನಮನ ಸಲ್ಲಿಸಬೇಕು ಅಂದಾಗ ನಮ್ಮ ಬದುಕು ಸಾರ್ಥಕಗೊಳ್ಳುತ್ತೆ ಅನ್ನುವ ಮನೋಭಾವ ದೃಷ್ಟಿಯಿಂದ ಇವತ್ತು ಎಲ್ಲ ಕಡೆನೇ ಗುರು ಪೌರ್ಣಿಮೆಯನ್ನ ಆಚರಿಸ್ತಾ ಇದ್ದೇವೆ. ಅದು ಎಲ್ಲ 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 ಸಂಪ್ರದಾಯಗಳಲ್ಲಿ ಹಾಸು ಹೋಗ್ತಾ ಇದೆ. ಅದಕ್ಕೆ ಗುರು ಪೂರ್ಣಿಮೆ ಅಂದರೆ ಗುರುವನ್ನು ಆರಾಧಿಸುವಂತಹ ದಿನ, ನಮಗೆ ಬದುಕಿನ ದಾರಿ ತೋರಿದ ಗುರುವನ್ನು ನೆನಪಿಸಿಕೊಳ್ಳುವಂತಹ ದಿನ. ಬಹುಶಃ ನಮ್ಮಲ್ಲೆಲ್ಲ ಗೊತ್ತಿದೆ, ಹೇಳಿದ್ರು ಸರ್ ಎಲ್ಲ, ಗುರುವಿನ ಗುಲಾಮನಾಗಬೇಕು, ಅದಕ್ಕಿಂತ ಮುಂಚೆ ಹರನ ಗುಲಾಮನಾಗಬೇಕು. ಗುರು ಮತ್ತು ಹರ ಎರಡೂ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ಅದಕ್ಕೆ ಹೇಳ್ತಾರೆ, ಗುರು ಅಂದ್ರೆ ಏನು? ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ. ಬಹುಶಃ ಧರ್ಮೇಶ್ವರ ಸರ್ ನಾನು ಚರ್ಚೆ ಮಾಡ್ತಾ ಇದ್ದೇವೆ. ಗುರು ಬ್ರಹ್ಮ ಸರಿ, ಗುರು ವಿಷ್ಣು ಸರಿ, ಗುರು ಮಹೇಶ್ವರ ಸರಿ, ಆದ್ರೆ ಮತ್ತೆ ಒಂದು ಸಾಲು ಬರುತ್ತೆ, ಗುರು ಸಾಕ್ಷಾತ್ ದೇವೋ ಭವ ಅಂತ. ಯಾಕೆ ಈ ವಾಕ್ಯ ಬರೆದ್ರೋ ಗೊತ್ತಾಗ್ತಾ ಇಲ್ಲ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ. ಮತ್ತೆ ಯಾಕೆ ಅದನ್ನ ಪರಬ್ರಹ್ಮನಿಗೆ ಹೋಲಿಸ್ತಾರೆ? ಸಾಕ್ಷಾತ್ ಪರಬ್ರಹ್ಮ. ಸಾಕ್ಷಾತ್ ಅಂದ್ರೆ ಅವನು ಬಿಟ್ಟು ಬೇರೆ ಯಾರೂ ಅಲ್ಲ ಅಂದಂಗೆ, ಇವನೇ ಅವನು ಅಂದಂಗೆ. ಗುರು ಬ್ರಹ್ಮ ಅಂತ ಹೇಳ್ತಾರೆ. ಬ್ರಹ್ಮನ ಕೆಲಸ ಸೃಷ್ಟಿ ಮಾಡೋದು. He is the creator of the world, Brahma. ನಾವು ಯಾರು ಸೃಷ್ಟಿ ಕೆಲಸ ಮಾಡ್ತೇವೋ ಅವರನ್ನ ಬ್ರಹ್ಮ ಅಂತ ಕರಿತೇವೆ. ವಿಷ್ಣು ಜಗತ್ತನ್ನ ಕಾಪಾಡುವವನು ವಿಷ್ಣು. ಜಗತ್ತನ್ನ ಸೃಷ್ಟಿ ಮಾಡುವ ಬ್ರಹ್ಮ, ಜಗತ್ತನ್ನ ಕಾಪಾಡುವವ Vishnu. He is the creator, he is the protector. Brahma ಹುಟ್ಟಿಸುವವ ಆದ್ರೆ ಬ್ರಹ್ಮ ಹುಟ್ಟಿಸಿದನ್ನ ಕಾಪಾಡಿಕೊಂಡು ಬರುವ ವಿಷ್ಣು. ಅದಕ್ಕೆ ಗುರು ಬ್ರಹ್ಮನೂ ಹೌದು, ಹುಟ್ಟಿಸ್ತಾನೆ, ಗುರು ಕಾಪಾಡ್ತಾನೆ, ಅವನು ವಿಷ್ಣುನೂ ಹೌದು. ಗುರು ಮಹೇಶ್ವರ. ಲಯ, ಲಯ ಅಂದ್ರೆ ಏನು? ನಮ್ಮಲ್ಲಿ ಏನೆಲ್ಲ ತುಂಬಿಕೊಂಡಿವೆ. ಬಹುಶಃ ನಾವು ಆಂತರಿಕವಾಗಿ ಏಕಾಂಗಿಯಾಗಿ ಇಂಟ್ರಾಸ್ಪೆಕ್ಷನ್, ನಮ್ಮನ್ನ ನಾವು ಒಳಗಣ್ಣಿನಿಂದ ತೆರೆದು ನೋಡಿದ್ರೆ ನಾವೇನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಬಹುಶಃ ಆಧುನಿಕ ಮನೋವಿಜ್ಞಾನ ಹೇಳುತ್ತೆ, ಬಹುಶಃ ನಮ್ಮಲ್ಲಿ ಇಂತಿಂಥ ಗುಟ್ಟುಗಳದಾವ ಅಂತ ಹೇಳಿದ್ರೆ ಸಾಯುವವರೆಗೂ ನಾವು ಮತ್ತವ್ರಿಗೆ ಹೇಳೋದೇ ಇಲ್ಲ. ಪ್ರತಿಯೊಬ್ಬರಲ್ಲಿ ಈ ಗುಟ್ಟಿದ್ದುದೇ, ಆ ಅಂತರ್ರಿಕ ಗುಟ್ಟು. ಎಷ್ಟು ಕೆಲಸ ಕೆಲಸ ಮಾಡಿ ನಾನು ಎಷ್ಟು ದುಡಿ ಮಾಡಿದ್ದೀನಿ ನನಗೆ ಗೊತ್ತಿಲ್ಲ.
ನಾನೆಷ್ಟು ಕಳ್ತನ ಮಾಡಿ ನನಗೆ ಗೊತ್ತು, ನಾನೆಷ್ಟು ಮೋಸ ಮಾಡೀನಿ ನನಗೆ ಗೊತ್ತು. ಆದರೆ ಫೀಲಿಂಗ್ ಫೇಸ್ ಮುಖವಾಡ, ಈ ಬದುಕು ಮುಖವಾಡ ಅಂತ. ಇಂಥ ಮುಖವಾಡದ ಬದುಕನ್ನ ಕಳಚುವ, ಲಯ ಮಾಡುವ ಮಹೇಶ್ವರ ಅಂತ. ಬ್ರಹ್ಮ, ವಿಷ್ಣು, ಮಹೇಶ್ವರ. ಬಹಳ ಜನ ಹೇಳ್ತಾರೆ ಇವರು ಬ್ರಹ್ಮ ದೇವರು. Really Brahma is not a god. Vishnu ದೇವರು ಅಂತ ಹೇಳ್ತಾರೆ, Vishnu is not God. Brahma, Vishnu, Maheshwara ಇವರು ದೇವರುಗಳೆಲ್ಲ ದೇವರ ಮೂರು ಶಕ್ತಿಗಳು ಅಂತ. These three are the power of the god. ದೇವರ ಕೆಲಸ ಮೂರು. ಒಂದು ಸೃಷ್ಟಿ ಮಾಡೋದು, ಸೃಷ್ಟಿ ಮಾಡೋದನ್ನ ಕಾಪಾಡೋದು, ಕಾಪಾಡೋದನ್ನ ಕೆಟ್ಟದ್ದನ್ನ ತೆಗೆದು. ಈ ಮೂರು ದೇವರ ಕೆಲಸ. ಈ ಮೂರು ದೇವರ ಕೆಲಸ ಬ್ರಹ್ಮ, ವಿಷ್ಣು, ಮಹೇಶ್ವರ ಮಾಡ್ತಾರೆ. ನಾವು ಬಹಳ ಅವ್ರು ದೇವರು ದೇವರಲ್ಲ. ಬ್ರಹ್ಮನ ಮೂರು ಕೆಲಸಗಳಿಗೆ ಒಂದೊಂದು ಹೆಸರು ಕೊಟ್ಟರು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಗುರು ಗುರು ಬ್ರಹ್ಮ ಏನನ್ನ ಹುಟ್ಟಿಸ್ತಾನೆ ಗುರು. ತಂದೆ ತಾಯಿಗಳು ಭೌತಿಕ ಜನ್ಮ ಕೊಟ್ರೆ ಶಾಲೆಯಲ್ಲಿ ಏನ್ ಮಾಡ್ತಾನೆ? ಜ್ಞಾನಾತ್ಮಕ ಮರುಹುಟ್ಟನ್ನು ಕೊಡ್ತಾನೆ. ಅದಕ್ಕೆ ನಾನು ಹೇಳ್ತೀನಿ, ಏಕಿ ಅಸಡ್ಡೆ ಶಿಕ್ಷಕರೆಂದರೆ ಕವನದಲ್ಲಿ ನಾವು ಬಹಳ ತಿರಸ್ಕಾರ ಮನೋಭಾವದಲ್ಲಿ ನೋಡ್ತೇವೆ ಶೈಕ್ಷಣಿಕ ಗುರುವನ್ನ. ಹೌದಾ? ಕೈಯಲ್ಲಿ ಬಳಪ ಹಿಡಿದು ಅಕ್ಷರವನ್ನು ತಿದ್ದಿಸಿದಾತ, ಹೊಸ ಭರವಸೆಯನ್ನ ಮೂಡಿಸಿದಾತ ಗುರು ಅಂತ. ಅಂತಹ ಗುರು ನಮಗೆ ಮರುಹುಟ್ಟು ಕೊಡ್ತಾನೆ. ಆ ದೃಷ್ಟಿಯಲ್ಲಿ ಈ is Brahma, ಅವನು ಬ್ರಹ್ಮನ ಸಮಾನ. He is not a Brahma, he is like a Brahma. ಬ್ರಹ್ಮನೇ ಅಲ್ಲ, ಬ್ರಹ್ಮನ ಕೆಲಸ ಮಾಡ್ತಾನೆ. ಹಾಗೆ ಬ್ರಹ್ಮನಂಗೆ ಅದಾನ. ಹೌದಾ? He is a Vishnu. ಗುರು ಯಾರು? ವಿಷ್ಣು. ನಮ್ಮನ್ನ ರಕ್ಷಣೆ ಮಾಡುವ, ನಮಗೆ ಸನ್ಮಾರ್ಗ ಸದ್ಭಕ್ತಿ ತುಂಬುವ ಯಾರು ಅಂತ ಹೇಳಿದ್ರೆ ಅದು ಗುರು. ನಮ್ಮ ಕೆಟ್ಟ ಕೆಲಸಗಳನ್ನು ತಡೆಗೋಡೆ ಹಾಕುವ ಯಾರು? ಗುರು ಅಂತ. ಅದು ಶಾಲೆಯಲ್ಲಿ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಇಂತಹ ಧರ್ಮ ಪೀಠ ಪರಂಪರೆಯಲ್ಲಿ ಇರ್ಬೋದು. ಅದೆಲ್ಲವನ್ನ ತಿದ್ದುವ ಯಾರು ಅಂತ ಹೇಳಿದ್ರೆ ಆ ಬ್ರಹ್ಮ ಗುರು. ನಮ್ಮನ್ನ ಜೀವನ ಪರ್ಯಂತ ರಕ್ಷಿಸಿಕೊಂಡು ಬರುವ ಯಾರು ಅಂತ ಹೇಳಿದ್ರೆ ಗುರು ಅಂತ. ಬಾವಿಯಲ್ಲಿ ಚೇಳು ಬಿದ್ದಿತ್ತು. ಮ್ಯಾಗ ಶಿಷ್ಯ ಹೇಳ್ತಾನೆ, ಚೇಳ ಗುರು ನೋಡಿದ ತಕ್ಷಣ ರಕ್ಷಣೆ ಮಾಡ್ಲಿಕ್ಕೆ ಹೊರಟ. ಅವಾಗ ಶಿಷ್ಯ ಹೇಳ್ತಾನೆ, ಸ ಗುರುಗಳೇ, ಚೇಳ ಕಡಿತದೆ, ಅದನ್ನು ರಕ್ಷಣೆ ಮಾಡಬೇಡ್ರಿ ಅಂತ ಹೇಳಿ. ಅವಾಗ ಗುರು ಕೇಳಿಲ್ಲ, ಗುರು ಕೇಳಿಲ್ಲ. ಆ ಬೊಗಸೆಯಲ್ಲಿ ನೀರಲ್ಲಿ ಹಾಕಿ ಆ ಚೇಳನ್ನ ಹೊರಗೆ ತೆಗೆದು ಒಗಿತಾನೆ. ಒಗೆದಾಗ ಆ ಚೇಳು ಆ ಗುರುವಿಗೆ ಕಚ್ತಾ ಇದೆ. ಕಚ್ಚಿದಾಗ ಶಿಷ್ಯ ಹೇಳ್ತಾನೆ, ಬ್ಯಾಡ್ರಿ, ನಿಮ್ಗೆ ಹೇಳಿದ್ದೆ ನಾನು, ಅದನ್ನ ತೆಗಿಬ್ಯಾಡ್ರಿ, ಅದು ಕಚ್ತದ ಅಂತ ಗುರು ಹೇಳ್ದಂತೆ. ಕಾಪಾಡುವುದು ನನ್ನ ಧರ್ಮ, ಕಡಿಯುವುದು ಅದರ ಕರ್ಮ ಅಂತ. ನಾನೇನ್ ಮಾಡಬೇಕು? ಒಳ್ಳೆಯದನ್ನು ಮಾಡಬೇಕು. ಅದ ಅದರ ಗುಣಧರ್ಮ, ಅದ್ರ ಕರ್ಮ ಅದ. ಅದಕ್ಕೆ ಹೇಳ್ತಾರೆ ಕರ್ಮ ಸಿದ್ಧಾಂತ ಅನ್ನೋದು ನಮಗೆ ಬೆನ್ನು ಬಿಡುವುದಿಲ್ಲ. ಈ ಕರ್ಮ ಸಿದ್ಧಾಂತದಿಂದ ನಮ್ಮನ್ನು ವಿದೂರ ಮಾಡುವ ವ್ಯಕ್ತಿ ಯಾರು ಅಂತಂದ್ರೆ ಆ ಗುರು ಅಂತ ನಾ ಪದೇ ಪದೇ ಹೇಳ್ತಿರ್ತೇನೆ. ಗೋಡೆಗೆ ಚೆಂಡು ಹೋಗಿದ್ರೆ ಅದು ಮರಳಿ ನಮ್ಮ ಕಡೆನೇ ಬರ್ತದೆ, ನಮ್ಮ ಕಡೆನೇ ಬರ್ತದೆ, ಬೇರೆ ಕಡೆ ಹೋಗೋದಿಲ್ಲ ಅದು. ನೀವು ಭಾಳ ಸ್ಪೀಡ್ ಹೋಗಿದ್ರೆ ಭಾಳ ಸ್ಪೀಡ್ ಬರ್ತದೆ, ಸಾವಕಾಶ ಹೋಗಿದ್ರೆ ಸಾವಕಾಶ ಬರ್ತದೆ. ಇದು ಕರ್ಮ ಸಿದ್ಧಾಂತ. ನಾವು ಮಾಡೋದು ಕೆಲಸದ ಪ್ರತಿಫಲ. ಅವಾಗ ಹೇಳ್ತಿದ್ರು, ಹಿಂದಿನ ಜನ್ಮದಾಗ ಏನೋ ಕರ್ಮ ಮಾಡೀವಿ ಅಂತ. ಹಿಂದಿನ ಜನ್ಮ ಹೋಯ್ತು, ಈ ಜನ್ಮದಾಗೆ ಬೆನ್ನ ಹತ್ಯೆ ಆಗಬಾರ್ದು, ಈ ಜನ್ಮದಾಗೆ ಬೆನ್ನ ಹತ್ತಾಗಬಾರ್ದು. ಈಗ ನಮ್ಮನ್ನ ಸುಜಾತ್ರೆ ಒರೆಸಿ ಸುಧಾರಿಗೆ ಕರೆದುಕೊಂಡು ಹೋಗುವ ಯಾರು? ಗುರು ಅಂತ. ಅದಕ್ಕೆ ಹೇಳ್ತಾರೆ, he is a light light in the path of life. ಬದುಕಿನ ದಾರಿಯಲ್ಲಿ, ಹೌದಾ, ಬೆಳಕನ್ನ ತೋರಿಸುವ ಆ ಗುರು. ಅಂತಹ ಗುರು ಬಹಳ ಶ್ರೇಷ್ಠ. ಅದಕ್ಕೆ ನಮ್ಮಲ್ಲಿರುವ ಕೆಟ್ಟತನವನ್ನ ಕಳೆಯುವ ಸಹಿತ ಗುರು, ಲಯ ಮಾಡುವ ಒಂದು ಜೊತೆಗೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಸಾಕ್ಷಾತ್ ಪರಬ್ರಹ್ಮ ಮಹೇಶ್ವರ. ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಯಾಕಂದ್ರೆ ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳಿದ್ರು. ಹೌದಾ? ಹೇಳಿದ ಬಳಿಕ ಯಾಕೆ ಹೇಳ್ತಾರೆ ಅಂತ ಬಹಳ ನಿಗೂಢದ ಚರ್ಚೆ ವಿಷಯನೂ ಇಲ್ಲಿ ಮುಗಿಯುವಂಥದ್ದಿಲ್ಲ. ಆತ್ಮೀಯರೇ, ವ್ಯಕ್ತಿ ಹೇಗಿರ್ತಾರೆ ಅಂದ್ರೆ ಇದ್ದಾಗ ಇದ್ದಂತೆ ಕಾಣಿಸದೆ, ಕಾಣಿಸದೆ ಇದ್ದಾಗ ಇದ್ದಂತೆ ಕಾಣಿಸುವುದು. ಹೇಳ್ತಾನೆ, ಇದ್ದಾಗ ಇದ್ದಂಗೆ ಕಾಣಿಸುವುದಿಲ್ಲ. ಆದ್ರೆ ನನಗನ್ನಿಸುವ ಮಟ್ಟಿಗೆ ಒಂದು ಅಪವಾದ ಸಿದ್ದೇಶ್ವರ ಅಪ್ಪಾಜಿಯವರು ಇದ್ದಾಗ ಹೆಂಗೆ ಕಾಣಿಸಿದ್ರು, ಇಲ್ಲದೇ ಇದ್ದಾಗ ಇನ್ನೂ ಹೆಚ್ಚಾಗಿ ಕಾಣಿಸ್ತಾ ಇದ್ದಾರೆ ಅಪ್ಪಾಜಿಯವರು, ಬುದ್ಧಿಜಿಯವರು. ಹೌದಾ? ಹಾಗೆ ನಾವು ಏನಿದ್ದೇವೆಯೋ ಅದು ಕೊನೆಯವರೆಗೂ ಹಾಗೇ ಇರಬೇಕು. ನಮ್ಮಲ್ಲಿ ಬದಲಾವಣೆ ಆಗಬೇಕು. ನಾವು ಏನು ಬಯಸ್ತೇವೆ ಬದಲಾವಣೆ ಆಗ್ಯಾನ ಹೆಂಗೆ ಆಗ್ಯಾನ? ಮೊದಲ ಏನೋ ಮಾಡ್ತಿತ್ತಲ್ಲ ಕೆಟ್ಟ ಕೆಲಸ, ಇವತ್ತು ಮಾಡಕತ್ತೇನೆ. ನೆಗೆಟಿವ್ ಆಗಿ ಬದಲಾವಣೆ ಆಗೋದು ಬೇಡ, ಪಾಸಿಟಿವ್ ಆಗಿ ಬದಲಾವಣೆ ಆಗೋಣ ಅಂತ. ಅಂಥ ಪಾಸಿಟಿವ್ ಬದಲಾವಣೆ, ಧನಾತ್ಮಕವಾದ ಬದಲಾವಣೆ ತರುವ ಯಾರಾದರೂ ಇದ್ರೆ ಅವ ಗುರು ಮಾತ್ರ ಅಂತ. ಅದಕ್ಕೆ ಭಕ್ತ ಪರಂಪರೆ ಬಂತು, ಮಲ್ಲಿಕಾರ್ಜುನ ಅಪ್ಪಗಳು ಮತ್ತು ಸಿದ್ದೇಶ್ವರ ಅಪ್ಪ. ಹೌದಾ? ಬಹುಶಃ ಇದು ಆ ದೊಡ್ಡ ಪರಂಪರೆ ನಮ್ಮಲ್ಲಿ ಬೆಳೆದು ಬಂದಿದೆ. ನಿಮಗೆಲ್ಲ ಧಾರ್ಮಿಕ ಸಂಪ್ರದಾಯ ತಗೊಳ್ರಿ, ಆವಾಗ ಶೈಕ್ಷಣಿಕ ಸಂಪ್ರದಾಯ ತೆಗೆದುಕೊಳ್ಳ್ರಿ, ಆ ಶಿಷ್ಯ ಪರಂಪರೆ, ಗುರು ಪರಂಪರೆ ಅಲ್ಲಿ ಇದ್ದುದ್ದು. ಅಂತಹ ಗುರುವನ್ನ ನೆನಪಿಸಿಕೊಳ್ಳುವಂಥ ಸಂದರ್ಭ. ನನಗೆ ಏಳೆಂಟು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಮಾತನಾಡಬೇಕನ್ನೋ ಹುಮ್ಮಸ್ಸು ರಗಳಿದೆ, ಮಾತನಾಡೋ ವಿಷಯನೂ ರಗಳಿದೆ, ಆದರೆ ವೇಳಾ ಮಿತಿ ಬಹಳ ಕಡಿಮೆ ಇದೆ. ಅದಕ್ಕೆ ಸಮಾನ ಹೇಳ್ತಾರೆ, ನೀನಾದರೆ ವೇಳಾ ಮಿತಿ ಇಲ್ಲದ ಕಾರ್ಯಕ್ರಮದ ಅತಿಥಿ ಖಂಡಿತ ತಪ್ಪಿದ್ದಲ್ಲ ನಿನಗೆ ಫಜೀತಿ. ನಾವು ಏನೋ ಹೇಳಬೇಕಂತ ತಯಾರು ಮಾಡ್ಕೊಂಡು ಬಂದಿರ್ತೇವೆ, ಅದನ್ನ ನಿಮ್ಗೆ ಟೈಮ್ ಲಿಮಿಟ್ ಹಾಕಿ ಹೇಳ್ರಿ ಅಂದ್ರೆ ನಾವು ಯಾವ್ದನ್ನು ಹೇಳಬೇಕು ಯಾವ್ದನ್ನು ಬಿಡಬೇಕು ಗೊತ್ತಾಗ್ತಾ ಇಲ್ಲ. ಅಡಿಬಿಡಿಯಲ್ಲಿ ಏನೋ ಅಡಿಗೆ ಮನ್ಯಾಗ ಕೆಲಸ ಮಾಡೋ ಮುಂದೆ ಯಾರೋ ಬಂದಕ್ಕೆ ಹೇಳ್ತಾರೆ, ಅದನ್ನ ತಂದು ಇದನ್ನ ತಂದು ಅದನ್ನ ತಂದು ಹಾಕಿದಾಗ ಅದು ಏನೂ ಆಗೋದಿಲ್ಲ, ಬೇರೆ ಬೇರೆ ಕೆಲಸ ಮೇಲೋಗ್ರ ಆಗುತ್ತಲ್ಲ, ಅದಕ್ಕೆ ಬಹಳ ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂದರೆ ಭಾಷಣ ಮಾಡುವವರಿಗೆ ಮಾತ್ರ ಬರುತ್ತೆ. ನಮ್ಮ ಉದ್ದೇಶ ಏನು, ನಾವು ಮಾತನಾಡೋದ್ರಿಂದ ನಿಮಗೆ ಆನಂದ ಆಗಬೇಕು ಅನ್ನೋ ಉದ್ದೇಶ, ನಿಮಗೇನಾದರೂ ಸ್ವಲ್ಪ ನನ್ನಲ್ಲಿರುವುದು ದಕ್ಕಬೇಕು ಅನ್ನೋ ಉದ್ದೇಶ. ಅದು ದಕ್ಕಲಿಕ್ಕಂದ್ರೆ ನಾ ಮಾತಾಡೋದು ನಿಷ್ಪ್ರಯೋಜಕ ಆಗುತ್ತೆ ಅಂತ. ಹೌದಾ? ಆದರೂ ಸಹಿತ ಆ ಗುರುಗಳಲ್ಲಿ ನಾನು ಬಹಳ ವಿನಯಪೂರ್ವಕವಾಗಿ ಬೇಡಿಕೊಳ್ತೇನೆ. ಬಹುಶಃ ನನ್ನ ಶೈಕ್ಷಣಿಕ ಗುರು, ಬದುಕಿನ ಗುರು ಆಗಮಿಸುತ್ತಾರೆ. ನಾನು ಎಲ್ಲರ ಮುಂದೆ ಹೆದರೋದಿಲ್ಲ ಮಾತಾಡೋಕ್ಕೆ. ಬಹುಶಃ ಕನ್ನಡ ಮಾತಾಡ್ಬೇಕಂದ್ರೆ ನಾನು ಗುರುಗಳ ಮುಂದೆ ಹೆದರ್ತೀನಿ. ಬಹುಶಃ ನಾನು ಎಲ್ಲಿ ತಪ್ತೀನಿ ಅನ್ನೋ ನಿರೀಕ್ಷೆಯಲ್ಲಿ ಅವ್ರು ಇರ್ತಾರೆ. ಆ ಸಂಬಂಧ ಗುರುಗಳಿಗೂ ನನಗೂ ಬಂದಿದೆ. ಹೌದಾ? ಅದಕ್ಕೆ ಹೇಳ್ತಾರೆ ಬೇಂದ್ರೆ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರು ಯಾರು ಕಾಮಾಕ್ಷಿ ಅಂತ ಅವರು ಕೇಳಿದ್ರು. ಬಹುಶಃ ನನ್ನ ಹಳೆಗನ್ನಡದ ಗುರು, ಹೌದಾ, ನನ್ನ ಕನ್ನಡದ ಗುರು, ಗುರುಶ್ರೇಷ್ಠ ಅಂತ. ಬಹುಶಃ ಇವತ್ತು ಸಹಿತ ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯನ್ನು ನಿರೀಕ್ಷಿಸುವಂಥ ಗುರುಗಳು, ತಿದ್ದಿ ತೀಡುವಂಥ ಗುರುಗಳು. ಆ ಗುರು ಪರಂಪರೆ ಇವತ್ತು ನನಗೆ ಸಿಕ್ಕಿದೆ. ಮುಂಜಾನೆ ವೇಳೆಯಲ್ಲಿ ಆ ಗುರುಗಳಿಗೆ ನಮಸ್ಕರಿಸುವಂಥ ಸುಭಾಗ್ಯ, ಸುಯೋಗ ಬಹುಶಃ ಇದು ಭಾಳ ಮಂದಿಗೆ ಸಿಗೋದಿಲ್ಲ ಅಂತ. ಅಂತ ನನ್ನ ದಾರಿದೀಪವಾಗಿರುವಂಥ ಗುರು.
But he cannot deceive his own Atma. This Atma is nothing but Paramatma ಅಂತ ಹೇಳ್ಬಿಡ್ತಾರೆ. ಅಂದ್ರೆ ತಾತ್ಪರ್ಯ ಇಷ್ಟೇ, ನಾವು ಬೇಕಾದ್ರೆ ನಮ್ಮ ಮಾತಿನಿಂದ, ನುಡಿಯಿಂದ, ನಡತೆಯಿಂದ ಬೇರೆಯವರನ್ನು ಮೋಸಗೊಳಿಸಬಹುದು, ಆದರೆ ನನ್ನನ್ನು ನಾವು ಮೋಸಗೊಳಿಸಲಿಕ್ಕೆ ಸಾಧ್ಯವಿಲ್ಲ. ಈ ನನ್ನನ್ನು ಮೋಸಗೊಳಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಮಾತೇನಿದೆ, ಈ ಆತ್ಮ ಏನಿದೆ, ಈ ಆತ್ಮವೇ ಪರಮಾತ್ಮ ಅಂಬತಕ್ಕಂಥ ಮಾತನ್ನು ಸ್ವಾಮಿ ವಿವೇಕಾನಂದವರು ಒಂದು ಕಡೆಗೆ ಹೇಳ್ತಾ ಇದ್ದಾರೆ. ಈ ಮಾತನ್ನು ಯಾಕೆ ಹೇಳಿದಂದ್ರೆ, ನಮ್ಮ ಮುಖ್ಯ ಅತಿಥಿಗಳು ಭಾಷಣದ ಮಧ್ಯದಲ್ಲಿ ಒಂದು ಮಾತನ್ನು ಹೇಳಿದರು, ನಾವೇನು ತಪ್ಪು ಮಾಡ್ತೀವಿ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಕಪಟತನ ಮಾಡ್ತೀವಿ ಅಂತ. ಆ ಕಪಟತನ ನಮ್ಗೆ ಗೊತ್ತಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳುವ ಸಲುವಾಗಿ ಸಾಂದರ್ಭಿಕವಾಗಿ ಈ ಮಾತನ್ನು ಹೇಳಿದೆ. ವಂದನೆಗಳು. ಇನ್ಮೇಲೆ.